ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ರೆಸಿಪಿ ಏನೂ ಇಲ್ಲ, ಬದಲಾಗಿ ನಳ್ಳಿನ ಹೇಗೆ ಕ್ಲೀನ್ ಮಾಡೋದು ಅಂತ ನನಗೆ ತೋರಿಸ್ತಿದ್ದೀನಿ. ಇದು ನಾನು ಇಲ್ಲಿ ಒಂದು ಎಂಟು ನಳ್ಳಿಯಷ್ಟು ತಗೊಂಡಿದ್ದೀನಿ. ಇದು ನಾಟಿ ನಳ್ಳಿ ಸಿಗುವಂಥದ್ದು. ಇದು ಈ ನಳ್ಳಿ ಶೀತ, ಕೆಮ್ಮು ಮತ್ತು ಮಳೆಗಾಲ, ಚಳಿಗಾಲಕ್ಕೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಇಷ್ಟು ನಳ್ಳಿ ನಾನು ತಗೊಂಡಿದ್ದೀನಿ. ತಗೊಂಡಿರ್ಬೇಕಾದ್ರೆ ಈ ಥರ ಅವರು ಕಾಲನ್ನ ಮುರಿದು ಕೊಟ್ಟಿರ್ತಾರೆ, ಯಾಕಂದರೆ ಇಲ್ಲಾಂದರೆ ಅದು ಕಚ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಈ ಥರ ನಮಗೆ ಅಲ್ಲಿ ಕಾಲನ್ನ ದೊಡ್ಡಗಿರೋ ಕಾಲನ್ನ ಮುರಿದು ಕೊಟ್ಟಿರ್ತಾರೆ. ಇನ್ನು ಮಧ್ಯದ ಹೊಟ್ಟೆ ಭಾಗನ ಹೇಗೆ ಕ್ಲೀನ್ ಮಾಡೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಮುರಿದಿರೋಂಥ ಕಾಲನ್ನು ಕ್ಲೀನಾಗಿ ತೊಳೆದಿಟ್ಕೊಂಡ್ರೆ ಆಯಿತು, ಅದು ಕ್ಲೀನ್ ಮಾಡೋ ಅಗತ್ಯ ಏನಿಲ್ಲ. ಇದು ನೋಡಿ, ಹೊಟ್ಟೆ ಭಾಗನ ಈ ಥರ ಚಿಕ್ಕ ಚಿಕ್ಕದು ಕಾಲುಗಳನ್ನ ಈ ಥರ ನಾವು ಮುರ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮುರ್ಕೊಂಡ್ರೆ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕಫ ಕಟ್ಟಲ್ಲ, ಶೀತ ಆಗಲ್ಲ. ನೋಡಿ, ಈ ಭಾಗನ ಕಾಲನ್ನ ಚಿಕ್ಕ ಚಿಕ್ಕ ಕಾಲುಗಳನ್ನ ಈಗ ಈ ಥರ ಹಿಂಗೆ ಟ್ವಿಸ್ಟ್ ಮಾಡಿದ್ರೆ ಅದು ಬಂದ್ಬಿಡುತ್ತೆ ಕಾಲು. ತುಂಬ ಏನು ಕಷ್ಟ ಏನಾಗಲ್ಲ ಮುರಿಯೋದು. ನೋಡಿ, ಎಡ್ಜಲ್ಲಿರುವಂಥ ಈ ಥರ ಚೂಪಾದ ಭಾಗವಂತ ಈ ಭಾಗನ ಈ ಥರ ತೆಗ್ದಾಕಿದ್ರಾಯ್ತು, ಅದನ್ನು ಹಾಕ್ಬಾರ್ದು. ನೋಡಿ, ನೆಕ್ಸ್ಟು ಈ ಥರ ಅದೇ ಇದರ ಸಹಾಯದಿಂದ ಓಪನ್ ಮಾಡ್ಕೊಂಡು ಈ ಥರ ತೆಗ್ದಾಕು, ಅದು ಹಾಕ್ಬಾರ್ದು. ನೋಡಿ, ಈ ಥರ ಕ್ಲೀನಾಗಿ ಎಲ್ಲ ಬಿಡಿಸ್ಕೋಬೇಕಾಗುತ್ತೆ. ನೆಕ್ಸ್ಟ್ ಒಂದು ಚಾಕು ಸಹಾಯದಿಂದ ಈ ಥರ ಹೊಟ್ಟೆ ಭಾಗನ ಸ್ವಲ್ಪ ಬಿಡಿಸ್ಕೋಬೇಕಾಗುತ್ತೆ. ಸ್ವಲ್ಪ ಟ್ವಿಸ್ಟ್ ಮಾಡಿದ್ರೆ ಬಂದ್ಬಿಡುತ್ತೆ. ನೋಡಿ, ಇದನ್ನು ಹಾಕ್ಬಾರ್ದು, ಇದು ಗಲೀಜು, ಇದನ್ನು ಹಾಕ್ಬಾರ್ದು. ನೋಡಿ, ಈ ಭಾಗನ ಹಾಕೋಕೆ ಹೋಗ್ಬಾರ್ದು, ಪೂರ್ತಿ ವೇಸ್ಟು. ಇದನ್ನು ಮಾತ್ರ ಇವಾಗ ನಾವು ಕ್ಲೀನಾಗಿ ನೋಡಿ ಒಳಗಡೆ ಇರುವಂಥ ಗಲೀಜನ್ನ ಈ ಥರ ತೆಗೊಂಬೇಕಾಗುತ್ತೆ. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ಇದೆಲ್ಲ ಮೊಟ್ಟೆ, ಇದನ್ನ ಯಾವುದು ಹಾಕ್ಬಾರ್ದು, ಇದೆಲ್ಲ ಕ್ಲೀನಾಗಿ ತೆಗಿಬೇಕಾಗುತ್ತೆ. ನೋಡಿ, ಕ್ಲೀನಾಗಿ ನೀರಲ್ಲಿ ವಾಶ್ ಮಾಡ್ಕೊಂಡು ತೆಗೆದ್ರೆ ಆಯಿತು. ನೋಡಿ, ಈ ಥರ ಈಸಿ ಕ್ಲೀನ್ ಮಾಡ್ಕೊಳ್ಳೋದು, ಬೇಗ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಥರ ಕ್ಲೀನಾಗಿ ತೊಳ್ಕೊಂಡ್ರೆ ಆಗುತ್ತೆ. ಇದರಲ್ಲಿ ಸಾಂಬಾರು, ಫ್ರೈ ಮತ್ತು ಸೂಪು ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ಥರ ಬೇಕು ಅಂದರೆ ಮುರ್ಕೊಬೋದು, ಇಲ್ಲಾಂದರೆ ನೀವು ಪೂರ್ತಿ ಇದನ್ನೇ ಹಾಕ್ಬೋದು. ಹೊಟ್ಟೆ ಭಾಗನ ಈ ಥರ ಮುರಿದೇನು ಕೂಡ ಹಾಕ್ಬೋದು. ನಾನಿಲ್ಲಿ ಇದನ್ನ ಸೂಪ್ ಮಾಡೋಕ್ಕೋಸ್ಕರ ರಸ ಚೆನ್ನಾಗಿ ಬಿಡಲಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಎರಡು ಭಾಗವಾಗಿ ಮಾಡ್ಕೊಂಡೆ. ನೋಡಿ, ಇಷ್ಟೇ ಕ್ಲೀನು ಮುಗೀತು. ನಳ್ಳಿ ಬೇಗನೆ ಕ್ಲೀನ್ ಮಾಡ್ಕೋಬೋದು. ನಾನು ಅದೇ ಥರ ಎಲ್ಲ ನಳ್ಳಿನೂ ಸಹ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಬರುವಂಥ ವೀಡಿಯೋದಲ್ಲಿ ನಾನು ನಳ್ಳಿ ಸೂಪು ಮತ್ತು ನಳ್ಳಿ ಫ್ರೈ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್.